ಇಸ್ರೇಲ್ ಇರಾನ್ ವಾರ್ನಿಂದ ವಿಶ್ವಯುದ್ಧದ ಆತಂಕ ಎದುರಾಗ್ತಾ ಇದೆ. ಸೇನಾ ಕಾರ್ಯಾಚರಣೆ ಬಿಟ್ಟು ಸಂಧಾನಕ್ಕೆ ಮುಂದಾಗಿ ಇರಾನ್ ಸಂಧಾನಕ್ಕೆ ಮುಂದಾಗುವಂತೆ britain ಸಲಹೆ ಕೊಡ್ತಾ ಇರೋದು. ಯುದ್ಧವನ್ನ ಅರ್ಧಕ್ಕೆ ಮೊಟಕುಗೊಳಿಸುವಂತ ಸಾಧ್ಯತೆ ಇಲ್ಲಿದೆಯಾ ಅಥವಾ ಇನ್ನೂ ಜಿದ್ದಿಗೆ ಬಿದ್ದು ಇಸ್ರೇಲ್ ಇರಾನ್ ವಾರ್ನಿಂದ ವಿಶ್ವಯುದ್ಧದ ಆತಂಕ ಎದುರಾಗ್ತಾ ಇದೆ. ಸೇನಾ ಕಾರ್ಯಾಚರಣೆ ಬಿಟ್ಟು ಸಂಧಾನಕ್ಕೆ ಮುಂದಾಗಿ ಇರಾನ್ ಸಂಧಾನಕ್ಕೆ ಮುಂದಾಗುವಂತೆ britain ಸಲಹೆ ಕೊಡ್ತಾ ಇರೋದು. ಯುದ್ಧವನ್ನ ಅರ್ಧಕ್ಕೆ ಮೊಟಕುಗೊಳಿಸುವಂತ ಸಾಧ್ಯತೆ ಇಲ್ಲಿದೆಯಾ ಅಥವಾ ಇನ್ನೂ ಜಿದ್ದಿಗೆ ಬಿದ್ದು ಇಸ್ರೇಲ್ ಇರಾನ್ ವಾರ್ನಿಂದ ವಿಶ್ವಯುದ್ಧದ ಆತಂಕ ಎದುರಾಗ್ತಾ ಇದೆ. ಸೇನಾ ಕಾರ್ಯಾಚರಣೆ ಬಿಟ್ಟು ಸಂಧಾನಕ್ಕೆ ಮುಂದಾಗಿ ಇರಾನ್ ಸಂಧಾನಕ್ಕೆ ಮುಂದಾಗುವಂತೆ britain ಸಲಹೆ ಕೊಡ್ತಾ ಇರೋದು. ಯುದ್ಧವನ್ನ ಅರ್ಧಕ್ಕೆ ಮೊಟಕುಗೊಳಿಸುವಂತ ಸಾಧ್ಯತೆ ಇಲ್ಲಿದೆಯಾ ಅಥವಾ ಇನ್ನೂ ಜಿದ್ದಿಗೆ ಬಿದ್ದು ಇಸ್ರೇಲ್ ಇರಾನ್ ವಾರ್ನಿಂದ ವಿಶ್ವಯುದ್ಧದ ಆತಂಕ ಎದುರಾಗ್ತಾ ಇದೆ. ಸೇನಾ ಕಾರ್ಯಾಚರಣೆ ಬಿಟ್ಟು ಸಂಧಾನಕ್ಕೆ ಮುಂದಾಗಿ ಇರಾನ್ ಸಂಧಾನಕ್ಕೆ ಮುಂದಾಗುವಂತೆ britain ಸಲಹೆ ಕೊಡ್ತಾ ಇರೋದು. ಯುದ್ಧವನ್ನ ಅರ್ಧಕ್ಕೆ ಮೊಟಕುಗೊಳಿಸುವಂತ ಸಾಧ್ಯತೆ ಇಲ್ಲಿದೆಯಾ ಅಥವಾ ಇನ್ನೂ ಜಿದ್ದಿಗೆ ಬಿದ್ದು ಇಸ್ರೇಲ್ ಇರಾನ್ ವಾರ್ನಿಂದ ವಿಶ್ವಯುದ್ಧದ ಆತಂಕ ಎದುರಾಗ್ತಾ ಇದೆ. ಸೇನಾ ಕಾರ್ಯಾಚರಣೆ ಬಿಟ್ಟು ಸಂಧಾನಕ್ಕೆ ಮುಂದಾಗಿ ಇರಾನ್ ಸಂಧಾನಕ್ಕೆ ಮುಂದಾಗುವಂತೆ britain ಸಲಹೆ ಕೊಡ್ತಾ ಇರೋದು. ಯುದ್ಧವನ್ನ ಅರ್ಧಕ್ಕೆ ಮೊಟಕುಗೊಳಿಸುವಂತ ಸಾಧ್ಯತೆ ಇಲ್ಲಿದೆಯಾ ಅಥವಾ ಇನ್ನೂ ಜಿದ್ದಿಗೆ ಬಿದ್ದು ಇಸ್ರೇಲ್ ಇರಾನ್ ವಾರ್ನಿಂದ ವಿಶ್ವಯುದ್ಧದ ಆತಂಕ ಎದುರಾಗ್ತಾ ಇದೆ. ಸೇನಾ ಕಾರ್ಯಾಚರಣೆ ಬಿಟ್ಟು ಸಂಧಾನಕ್ಕೆ ಮುಂದಾಗಿ ಇರಾನ್ ಸಂಧಾನಕ್ಕೆ ಮುಂದಾಗುವಂತೆ britain ಸಲಹೆ ಕೊಡ್ತಾ ಇರೋದು. ಯುದ್ಧವನ್ನ ಅರ್ಧಕ್ಕೆ ಮೊಟಕುಗೊಳಿಸುವಂತ ಸಾಧ್ಯತೆ ಇಲ್ಲಿದೆಯಾ ಅಥವಾ ಇನ್ನೂ ಜಿದ್ದಿಗೆ ಬಿದ್ದು ಇಸ್ರೇಲ್ ಇರಾನ್ ವಾರ್ನಿಂದ ವಿಶ್ವಯುದ್ಧದ ಆತಂಕ ಎದುರಾಗ್ತಾ ಇದೆ. ಸೇನಾ ಕಾರ್ಯಾಚರಣೆ ಬಿಟ್ಟು ಸಂಧಾನಕ್ಕೆ ಮುಂದಾಗಿ ಇರಾನ್ ಸಂಧಾನಕ್ಕೆ ಮುಂದಾಗುವಂತೆ britain ಸಲಹೆ ಕೊಡ್ತಾ ಇರೋದು.
ಯುದ್ಧವನ್ನ ಅರ್ಧಕ್ಕೆ ಮೊಟಕುಗೊಳಿಸುವಂತ ಸಾಧ್ಯತೆ ಇಲ್ಲಿದೆಯಾ ಅಥವಾ ಇನ್ನೂ ಜಿದ್ದಿಗೆ ಬಿದ್ದು ಇಸ್ರೇಲ್ ಇರಾನ್ ವಾರ್ನಿಂದ ವಿಶ್ವಯುದ್ಧದ ಆತಂಕ ಎದುರಾಗ್ತಾ ಇದೆ. ಸೇನಾ ಕಾರ್ಯಾಚರಣೆ ಬಿಟ್ಟು ಸಂಧಾನಕ್ಕೆ ಮುಂದಾಗಿ ಇರಾನ್ ಸಂಧಾನಕ್ಕೆ ಮುಂದಾಗುವಂತೆ britain ಸಲಹೆ ಕೊಡ್ತಾ ಇರೋದು. ಯುದ್ಧವನ್ನ ಅರ್ಧಕ್ಕೆ ಮೊಟಕುಗೊಳಿಸುವಂತ ಸಾಧ್ಯತೆ ಇಲ್ಲಿದೆಯಾ ಅಥವಾ ಇನ್ನೂ ಜಿದ್ದಿಗೆ ಬಿದ್ದು ಇಸ್ರೇಲ್ ಇರಾನ್ ವಾರ್ನಿಂದ ವಿಶ್ವಯುದ್ಧದ ಆತಂಕ ಎದುರಾಗ್ತಾ ಇದೆ. ಸೇನಾ ಕಾರ್ಯಾಚರಣೆ ಬಿಟ್ಟು ಸಂಧಾನಕ್ಕೆ ಮುಂದಾಗಿ ಇರಾನ್ ಸಂಧಾನಕ್ಕೆ ಮುಂದಾಗುವಂತೆ britain ಸಲಹೆ ಕೊಡ್ತಾ ಇರೋದು. ಯುದ್ಧವನ್ನ ಅರ್ಧಕ್ಕೆ ಮೊಟಕುಗೊಳಿಸುವಂತ ಸಾಧ್ಯತೆ ಇಲ್ಲಿದೆಯಾ ಅಥವಾ ಇನ್ನೂ ಜಿದ್ದಿಗೆ ಬಿದ್ದು ಇಸ್ರೇಲ್ ಇರಾನ್ ವಾರ್ನಿಂದ ವಿಶ್ವಯುದ್ಧದ ಆತಂಕ ಎದುರಾಗ್ತಾ ಇದೆ. ಸೇನಾ ಕಾರ್ಯಾಚರಣೆ ಬಿಟ್ಟು ಸಂಧಾನಕ್ಕೆ ಮುಂದಾಗಿ ಇರಾನ್ ಸಂಧಾನಕ್ಕೆ ಮುಂದಾಗುವಂತೆ britain ಸಲಹೆ ಕೊಡ್ತಾ ಇರೋದು. ಯುದ್ಧವನ್ನ ಅರ್ಧಕ್ಕೆ ಮೊಟಕುಗೊಳಿಸುವಂತ ಸಾಧ್ಯತೆ ಇಲ್ಲಿದೆಯಾ ಅಥವಾ ಇನ್ನೂ ಜಿದ್ದಿಗೆ ಬಿದ್ದು ಇಸ್ರೇಲ್ ಇರಾನ್ ವಾರ್ನಿಂದ ವಿಶ್ವಯುದ್ಧದ ಆತಂಕ ಎದುರಾಗ್ತಾ ಇದೆ. ಸೇನಾ ಕಾರ್ಯಾಚರಣೆ ಬಿಟ್ಟು ಸಂಧಾನಕ್ಕೆ ಮುಂದಾಗಿ ಇರಾನ್ ಸಂಧಾನಕ್ಕೆ ಮುಂದಾಗುವಂತೆ britain ಸಲಹೆ ಕೊಡ್ತಾ ಇರೋದು. ಯುದ್ಧವನ್ನ ಅರ್ಧಕ್ಕೆ ಮೊಟಕುಗೊಳಿಸುವಂತ ಸಾಧ್ಯತೆ ಇಲ್ಲಿದೆಯಾ ಅಥವಾ ಇನ್ನೂ ಜಿದ್ದಿಗೆ ಬಿದ್ದು ಇಸ್ರೇಲ್ ಇರಾನ್ ವಾರ್ನಿಂದ ವಿಶ್ವಯುದ್ಧದ ಆತಂಕ ಎದುರಾಗ್ತಾ ಇದೆ. ಸೇನಾ ಕಾರ್ಯಾಚರಣೆ ಬಿಟ್ಟು ಸಂಧಾನಕ್ಕೆ ಮುಂದಾಗಿ ಇರಾನ್ ಸಂಧಾನಕ್ಕೆ ಮುಂದಾಗುವಂತೆ britain ಸಲಹೆ ಕೊಡ್ತಾ ಇರೋದು. ಯುದ್ಧವನ್ನ ಅರ್ಧಕ್ಕೆ ಮೊಟಕುಗೊಳಿಸುವಂತ ಸಾಧ್ಯತೆ ಇಲ್ಲಿದೆಯಾ ಅಥವಾ ಇನ್ನೂ ಜಿದ್ದಿಗೆ ಬಿದ್ದು ಇಸ್ರೇಲ್ ಇರಾನ್ ವಾರ್ನಿಂದ ವಿಶ್ವಯುದ್ಧದ ಆತಂಕ ಎದುರಾಗ್ತಾ ಇದೆ. ಸೇನಾ ಕಾರ್ಯಾಚರಣೆ ಬಿಟ್ಟು ಸಂಧಾನಕ್ಕೆ ಮುಂದಾಗಿ ಇರಾನ್ ಸಂಧಾನಕ್ಕೆ ಮುಂದಾಗುವಂತೆ britain ಸಲಹೆ ಕೊಡ್ತಾ ಇರೋದು. ಯುದ್ಧವನ್ನ ಅರ್ಧಕ್ಕೆ ಮೊಟಕುಗೊಳಿಸುವಂತ ಸಾಧ್ಯತೆ ಇಲ್ಲಿದೆಯಾ ಅಥವಾ ಇನ್ನೂ ಜಿದ್ದಿಗೆ ಬಿದ್ದು ಇಸ್ರೇಲ್ ಇರಾನ್ ವಾರ್ನಿಂದ ವಿಶ್ವಯುದ್ಧದ ಆತಂಕ ಎದುರಾಗ್ತಾ ಇದೆ. ಸೇನಾ ಕಾರ್ಯಾಚರಣೆ ಬಿಟ್ಟು ಸಂಧಾನಕ್ಕೆ ಮುಂದಾಗಿ ಇರಾನ್ ಸಂಧಾನಕ್ಕೆ ಮುಂದಾಗುವಂತೆ britain ಸಲಹೆ ಕೊಡ್ತಾ ಇರೋದು.
ಯುದ್ಧವನ್ನ ಅರ್ಧಕ್ಕೆ ಮೊಟಕುಗೊಳಿಸುವಂತ ಸಾಧ್ಯತೆ ಇಲ್ಲಿದೆಯಾ ಅಥವಾ ಇನ್ನೂ ಜಿದ್ದಿಗೆ ಬಿದ್ದು ಇಸ್ರೇಲ್ ಇರಾನ್ ವಾರ್ನಿಂದ ವಿಶ್ವಯುದ್ಧದ ಆತಂಕ ಎದುರಾಗ್ತಾ ಇದೆ. ಸೇನಾ ಕಾರ್ಯಾಚರಣೆ ಬಿಟ್ಟು ಸಂಧಾನಕ್ಕೆ ಮುಂದಾಗಿ ಇರಾನ್ ಸಂಧಾನಕ್ಕೆ ಮುಂದಾಗುವಂತೆ britain ಸಲಹೆ ಕೊಡ್ತಾ ಇರೋದು. ಯುದ್ಧವನ್ನ ಅರ್ಧಕ್ಕೆ ಮೊಟಕುಗೊಳಿಸುವಂತ ಸಾಧ್ಯತೆ ಇಲ್ಲಿದೆಯಾ ಅಥವಾ ಇನ್ನೂ ಜಿದ್ದಿಗೆ ಬಿದ್ದು ಇಸ್ರೇಲ್ ಇರಾನ್ ವಾರ್ನಿಂದ ವಿಶ್ವಯುದ್ಧದ ಆತಂಕ ಎದುರಾಗ್ತಾ ಇದೆ. ಸೇನಾ ಕಾರ್ಯಾಚರಣೆ ಬಿಟ್ಟು ಸಂಧಾನಕ್ಕೆ ಮುಂದಾಗಿ ಇರಾನ್ ಸಂಧಾನಕ್ಕೆ ಮುಂದಾಗುವಂತೆ britain ಸಲಹೆ ಕೊಡ್ತಾ ಇರೋದು. ಯುದ್ಧವನ್ನ ಅರ್ಧಕ್ಕೆ ಮೊಟಕುಗೊಳಿಸುವಂತ ಸಾಧ್ಯತೆ ಇಲ್ಲಿದೆಯಾ ಅಥವಾ ಇನ್ನೂ ಜಿದ್ದಿಗೆ ಬಿದ್ದು ಇಸ್ರೇಲ್ ಇರಾನ್ ವಾರ್ನಿಂದ ವಿಶ್ವಯುದ್ಧದ ಆತಂಕ ಎದುರಾಗ್ತಾ ಇದೆ. ಸೇನಾ ಕಾರ್ಯಾಚರಣೆ ಬಿಟ್ಟು ಸಂಧಾನಕ್ಕೆ ಮುಂದಾಗಿ ಇರಾನ್ ಸಂಧಾನಕ್ಕೆ ಮುಂದಾಗುವಂತೆ britain ಸಲಹೆ ಕೊಡ್ತಾ ಇರೋದು. ಯುದ್ಧವನ್ನ ಅರ್ಧಕ್ಕೆ ಮೊಟಕುಗೊಳಿಸುವಂತ ಸಾಧ್ಯತೆ ಇಲ್ಲಿದೆಯಾ ಅಥವಾ ಇನ್ನೂ ಜಿದ್ದಿಗೆ ಬಿದ್ದು ಇಸ್ರೇಲ್ ಇರಾನ್ ವಾರ್ನಿಂದ ವಿಶ್ವಯುದ್ಧದ ಆತಂಕ ಎದುರಾಗ್ತಾ ಇದೆ. ಸೇನಾ ಕಾರ್ಯಾಚರಣೆ ಬಿಟ್ಟು ಸಂಧಾನಕ್ಕೆ ಮುಂದಾಗಿ ಇರಾನ್ ಸಂಧಾನಕ್ಕೆ ಮುಂದಾಗುವಂತೆ britain ಸಲಹೆ ಕೊಡ್ತಾ ಇರೋದು. ಯುದ್ಧವನ್ನ ಅರ್ಧಕ್ಕೆ ಮೊಟಕುಗೊಳಿಸುವಂತ ಸಾಧ್ಯತೆ ಇಲ್ಲಿದೆಯಾ ಅಥವಾ ಇನ್ನೂ ಜಿದ್ದಿಗೆ ಬಿದ್ದು ಇಸ್ರೇಲ್ ಇರಾನ್ ವಾರ್ನಿಂದ ವಿಶ್ವಯುದ್ಧದ ಆತಂಕ ಎದುರಾಗ್ತಾ ಇದೆ. ಸೇನಾ ಕಾರ್ಯಾಚರಣೆ ಬಿಟ್ಟು ಸಂಧಾನಕ್ಕೆ ಮುಂದಾಗಿ ಇರಾನ್ ಸಂಧಾನಕ್ಕೆ ಮುಂದಾಗುವಂತೆ britain ಸಲಹೆ ಕೊಡ್ತಾ ಇರೋದು. ಯುದ್ಧವನ್ನ ಅರ್ಧಕ್ಕೆ ಮೊಟಕುಗೊಳಿಸುವಂತ ಸಾಧ್ಯತೆ ಇಲ್ಲಿದೆಯಾ ಅಥವಾ ಇನ್ನೂ ಜಿದ್ದಿಗೆ ಬಿದ್ದು ಇಸ್ರೇಲ್ ಇರಾನ್ ವಾರ್ನಿಂದ ವಿಶ್ವಯುದ್ಧದ ಆತಂಕ ಎದುರಾಗ್ತಾ ಇದೆ. ಸೇನಾ ಕಾರ್ಯಾಚರಣೆ ಬಿಟ್ಟು ಸಂಧಾನಕ್ಕೆ ಮುಂದಾಗಿ ಇರಾನ್ ಸಂಧಾನಕ್ಕೆ ಮುಂದಾಗುವಂತೆ britain ಸಲಹೆ ಕೊಡ್ತಾ ಇರೋದು. ಯುದ್ಧವನ್ನ ಅರ್ಧಕ್ಕೆ ಮೊಟಕುಗೊಳಿಸುವಂತ ಸಾಧ್ಯತೆ ಇಲ್ಲಿದೆಯಾ ಅಥವಾ ಇನ್ನೂ ಜಿದ್ದಿಗೆ ಬಿದ್ದು.